SSLC ಪರೀಕ್ಷೆಯ ಎರಡು ಸಬ್ಜೆಕ್ಟ್ಗಳ ಎಕ್ಸಾಮ್ ಮುಗಿದಿದೆ. ಪಾವಗಡ ತಾಲೂಕಿನಲ್ಲಿ ಮಾಸ್ ಕಾಪಿ ಕಡಿವಾಣಕ್ಕೆ ತಾಲೂಕು ಶಿಕ್ಷಣ ಇಲಾಖೆ ಹರಸಾಹಸ ಪಡ್ತಾ ಇದೆ. ನೋಡಿ, ಇದು ಕೋಟಗುಟ್ಟದ ಕರ್ನಾಟಕ ಪಬ್ಲಿಕ್ ಶಾಲೆ ಎಕ್ಸಾಮ್ ಸೆಂಟರ್. ಇಲ್ಲಿ CCTV ಕ್ಯಾಮ್ರಾಗಳನ್ನೇ ಹೊಡೆದು ಹಾಕಿದ್ದಾರೆ ಪುಣ್ಯಾತ್ಮರು. ಇದರ ಅರ್ಥ ಏನು? ಮಾಸ್ ಕಾಪಿಗೆ ಈ ಸೆಂಟರ್ನ ಸಿಬ್ಬಂದಿ ಕಾರಣ ಅಲ್ವಾ? ಇವರ ಮೇಲೆ ಕ್ರಮ ಜರುಗಿಸಬೇಕು ಅಲ್ವಾ? ಕಷ್ಟಪಟ್ಟು ಹಗಲು ರಾತ್ರಿ ಎನ್ನದೆ ವಿದ್ಯಾಭ್ಯಾಸ ಮಾಡಿದ ಮಕ್ಕಳ ವಿದ್ಯೆಗೆ ಬೆಲೆ ಸಿಗಬೇಕಲ್ವ? ಇಂತಹ ಮಾಸ್ ಕಾಪಿ ದಂಧೆಗಳ ಮೂಲಕ ಅಂತಹ ವಿದ್ಯಾರ್ಥಿಗಳ ಶ್ರಮಕ್ಕೆ ಬೆಲೆಯೇ ಇಲ್ಲದಂತಾಗಿದೆ ಪಾವಗಡ ತಾಲೂಕಿನಲ್ಲಿ. ಈ ಮಾಸ್ ಕಾಪಿ ದಂಧೆ ಮಕ್ಕಳ ಭವಿಷ್ಯಕ್ಕೆ ಮಾರಕ. ಈ ವಿಷಯ ಕೆಲ ಶಿಕ್ಷಕರಿಗೆ, ಪೋಷಕರಿಗೆ ಅರ್ಥವಾಗ್ತಿಲ್ಲ. ಇವರು ಉನ್ನತ ವಿದ್ಯಾಭ್ಯಾಸಕ್ಕೆ ಹೋದಾಗ ಯಶಸ್ಸನ್ನೇ ಕಾಣದೆ ಮನೆಗೆ ಬಂದಿರುವಂತಹ ಹಲವಾರು ಉದಾಹರಣೆಗಳನ್ನು ನಾವು ಕಾಣಬಹುದು. ಪಾವಗಡ ತಾಲೂಕು SSLC ಪರೀಕ್ಷೆಯಲ್ಲಿ ಮೊದಲ ಸ್ಥಾನದಲ್ಲಿದ್ದರೆ PUCಯಲ್ಲಿ ಕೊನೆಯಲ್ಲಿರುತ್ತೆ. ಯಾಕೆ? ಇದಕ್ಕೆ ಮಾಸ್ ಕಾಪಿಯೇ ಕಾರಣ ಎಂಬ ಸ್ಪಷ್ಟ ಉದಾಹರಣೆಯಲ್ಲವ? ಕೆಲ ಖಾಸಗಿ ಶಾಲೆಗಳು ತಮ್ಮ SSLC result 100% ಬರಬೇಕೆಂದು ಕೆಲ ಶಿಕ್ಷಕರನ್ನು ಬಳಸಿಕೊಂಡು ಈ ದಂಧೆ ಮಾಡ್ತಾ ಇದೆ ಎಂಬ ಅಂಶವನ್ನು ಶಿಕ್ಷಣ ಇಲಾಖೆಯ ಸಿಬ್ಬಂದಿಯ ಮೂಲಗಳೇ ನಮಗೆ ತಿಳಿಸಿವೆ. ಇದಕ್ಕೆಲ್ಲ ಈ ಬಾರಿ ಅಲ್ಪ ಸ್ವಲ್ಪ ಕಡಿವಾಣ ಬೀಳುವ ಲಕ್ಷಣಗಳು ಕಾಣಿಸ್ತಿವೆ. ಪಾವಗಡ BEO ಕಚೇರಿಯಲ್ಲಿ 13 ಪರೀಕ್ಷಾ ಕೇಂದ್ರಗಳ ದೃಶ್ಯಾವಳಿಗಳನ್ನು ವೀಕ್ಷಿಸಲು ಮಾಡಿಕೊಂಡಿರುವ ಕೇಂದ್ರವಿದು. ಪಾವಗಡ ತಾಲೂಕಿನಲ್ಲಿ ಮಾಸ್ ಕಾಪಿಯ ದಂಧೆ ಹೇಗಿದೆ ಅಂದರೆ, ನೀನು ಚಾಪೆ ಕೆಳಗೆ ತೂರಿದ್ರೆ ನಾನು ರಂಗೋಲೆ ಕೆಳಗೆ ತೂರ್ತೀನಿ ಎಂಬಂತೆ ಪರೀಕ್ಷಾ ಪದ್ಧತಿ ನಡೀತಾ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕಲು ಹಗಲಿರುಳು ಶ್ರಮಿಸುತ್ತಿರುವ BEO ಅವರು ಸಪ್ತಸ್ವರದೊಂದಿಗೆ ಮಾತನಾಡಿದರು. ಮೇಡಮ್, SLC 2 ದಿನದ ಪರೀಕ್ಷೆಗಳು, 2 ಸಬ್ಜೆಕ್ಟ್ ಪರೀಕ್ಷೆ ಯಶಸ್ವಿಯಾಗಿ ಮುಗಿಸಿದ್ದೀರಾ. ತಾವು ಕಂಡಂತೆ ಯಾವ ರೀತಿ ನಡೀತೆ 2 ದಿನ?
ಸರ್, ನಮ್ಮಲ್ಲಿ ಈಗಲೇ 25ನೇ ತಾರೀಕು ಕನ್ನಡ, 27ನೇ ತಾರೀಕು ಸಮಾಜ ವಿಜ್ಞಾನ. ಕನ್ನಡ ಅಂದರೆ ಫಸ್ಟ್ ಲ್ಯಾಂಗ್ವೇಜು ಇದ್ದಿತ್ತು ಅವತ್ತು.
ಹಾಂ ಮೇಡಮ್.
ಹಂಗಾಗಿ ಎಲ್ಲ ಮಕ್ಕಳು ಹಾಜರಾಗಿದ್ದಾರೆ. ಇನ್ನು ಮತ್ತು ಏನು ಇಲಾಖೆ ಸುತ್ತೋಲೆ ಇತ್ತು, ಮತ್ತು ಮಂಡಳಿಯ ಸುತ್ತೋಲೆ ಯಾವ ರೀತಿ ಇತ್ತು, CPI madam ಅವ್ರದ್ದು ಆದೇಶ, ಪ್ರಕಾರನೇ ನಾವು ಎಲ್ಲ ಕ್ರಮ ವಹಿಸಿದ್ದು. ಈಗಲೇ 4-5 ದಿನದಿಂದಲೂ ಪರೀಕ್ಷೆ ಪೂರ್ವ ಯೋಜನೆ ಅಂತಲೇ ರೂಪಿಸ್ಕೊಂಡು ಎಲ್ಲ ಕಡೆ ವೆಬ್ಬು CCTV camera ಅಳವಡಿಸಿದೆ. ಮತ್ತು ಅದು ಡೈರೆಕ್ಟು ಅದನ್ನು ನೋಡೋಕ್ಕೂ ಸಹ ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ, ಮತ್ತು ನಮ್ಮಲ್ಲೂ ಸಹ ಒಂದು ಕೇಂದ್ರ ಅಂತ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಆಗುತ್ತೆ ಅನ್ನೋದನ್ನು ಸಹ ಇಲ್ಲಿನೂ 3 ಜನ ಒಂದು ತಂಡ ಮಾಡಿದ್ದೀವಿ. ಕೆಲವು ಕಡೆನ ಈಗ ಮಕ್ಕಳು ಇದು ಡಿಸ್ಟರ್ಬೆನ್ಸ್ ಆಗಿರುತ್ತೆ, ಏಕೆಂದರೆ ಏಕಕಾಲಕ್ಕೇನೇ ಅಳವಡಿಸಿದ್ರಿಂದನ ಒಂದೇ ಕಂಪ್ನಿಯು ವೆಬ್ ಕ್ಯಾಮ್ರಾಗಳು ಸಿಕ್ಕಿಲ್ಲ ನಮಗೆ. ಸಾಫ್ಟ್ವೇರು ಡಿಫ್ರೆಂಟ್ ಇರೋದ್ರಿಂದನ ಒಂದೊಂದು ಕಡೆ ಪ್ರಾಬ್ಲಮ್ ಆಗಿತ್ತು. ಸರಿಪಡಿಸ್ತಾ ಇದ್ದೀವಿ, ಈಗಲೂ ಇನ್ನೂ ಸರಿಪಡಿಸ್ತಾ ಇದ್ದಾರೆ. ನಂತರ ಮೂರನೇ ದಿನಕ್ಕೆ ಇನ್ನೂ ಉತ್ತಮವಾಗಿ ಮಕ್ಕಳು ಯಾವುದೇ ಭಯ ಭೀತಿ ಇಲ್ದಲೇ ಪರೀಕ್ಷೆಯನ್ನು ಸುಸೂತ್ರವಾಗಿ ಬರೆಯೋದಕ್ಕೆ ಇಲಾಖೆ ಆದೇಶ ಮತ್ತು ಮಾರ್ಗದರ್ಶನದಂತೆಯೇ ನಾವು ವ್ಯವಸ್ಥೆ ಮಾಡಿದ್ದೀವಿ ಸರ್.
ಮೇಡಮ್, ಭಾಳಷ್ಟು ಜನ ಪೋಷಕರಿಂದ ನಿಮ್ಗೆ ಒಳ್ಳೆ ಪ್ರಶಂಸೆ ಬರ್ತಾಯಿದೆ. ಈ ಹಲವಾರು ವರ್ಷದಿಂದ ಈ ರೀತಿ ಎಕ್ಸಾಮ್ಗಳೇ ನಡೆದಿರಲಿಲ್ಲ SSLCದು. ಕಾಪಿ ಚೀಟಿಗಳು ಕಷ್ಟಪಟ್ಟು ಓದಿದ ಮಕ್ಕಳಿಗೆ ಬೆಲೆನೇ ಸಿಗ್ತಾ ಇರಲಿಲ್ಲ ತಾಲ್ಲೂಕಲ್ಲಿ. ಈ ಬಾರಿ ಒಂದು ಬದಲಾವಣೆ ಪರ್ವಕ್ಕೆ ನೀವು ನಾಂದಿ ಹಾಡಿದ್ದೀರ. ಪೋಷಕರು ಸುಮಾರು ಜನ ನಮಗೂ ಹೇಳಿದ್ದಾರೆ. ಇವಾಗ ತಾವು ಏನು ಪ್ರತಿಕ್ರಿಯಿಸ್ತೀರ?
ಸರ್, ಇದಕ್ಕೆ ಏನು ಅಂತ ಅಂದರೆ ಹೊಸ ಈಗ ಕಲಬುರಗಿ ಡಿವಿಷನ್ನಲ್ಲಿ ವೆಬ್ ಕ್ಯಾಮ್ರಾ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಜೂಮ್ ಮೀಟಿಂಗಲ್ಲೆಲ್ಲ ಅಲ್ಲಿ DDP sir ಮತ್ತು ಕಲಬುರಗಿ ಆಯುಕ್ತರು ಸಹ ಹೇಳ್ತಾಯಿದ್ರು. ಆ ಉದ್ದೇಶಕ್ಕೋಸ್ಕರನೇ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ ಅವರು ಎಲ್ಲ ಕಡೆಯೂ ಮಾಡ್ಬೋದಲ್ಲ ಎಲ್ಲ ಡಿವಿಷನ್ನಲ್ಲಿ ಅಂತ ಹೇಳ್ಬಿಟ್ಟು ಅವರು ಜೂಮ್ ಮೀಟಿಂಗ್ ಮಾಡಿ DDP sir ಅವರಿಗೆ ತಿಳಿಸಿದರು. DDP sir ಅದೇ ದಿನ ನಮಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳ್ರಿ ಅಂತ ಅಂದರು. ಇದು ಒಂದು ಎಲ್ಲ ಮಕ್ಕಳು ಯಾವ ಓದಿರೋ ಮಕ್ಕಳಿಗೆ ಅನುಕೂಲ ಆಗ್ತಾಯಿದೆ ಸರ್. ಅದು ಆ ಪೋಷಕರಿಗೆ ಇದು ಒಂದು ಖುಷಿ ಆಗ್ಬೋದು. ಏಕೆ ಅಂತಂದರೆ ಮಗು ತಾನು ಏನು ಓದಿದ್ದೀನಿ ಅನ್ನೋದನ್ನು ಅದು ಅರ್ಥ ಮಾಡ್ಕೊಂಡು ಬರೆಯೋದಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಆಗದಲೇ ಬರೀತಾ ಇದ್ದಲ್ಲ, ಅದಕ್ಕೋಸ್ಕರ ಪೋಷಕರಿಗೆ ಇದರಿಂದ ಖುಷಿ ಆಗಿದೆ ಅಂತ ನಾವು ಭಾವಿಸ್ತೀವಿ ಸರ್.
ಒಂದು ವರ್ಗಕ್ಕೆ ಖುಷಿಯಾಗಿದೆ ಮೇಡಮ್, ಇನ್ನೊಂದು ವರ್ಗಕ್ಕೆ ಅಷ್ಟೇ ದುಃಖನೂ ಇದೆ.
ಅಲ್ಲ, ಅದು ಒಂದು ರೀತಿ ಮಕ್ಕಳಿಗೆ ಅದು ನಾವು ಈಗ ಏನಾಗಿದೆ ಸರ್ ಅಂತ ಅಂದರೆ, ಕೆಲವರು ಕಾನ್ವೆಂಟಲ್ಲಿ ಓದೋ ಮಕ್ಕಳಿಗೆ ಮನೇಲೂ ಪೋಷಕರು ಚೆನ್ನಾಗಿ ತಯಾರಿ ಮಾಡಿಸಿರ್ತಾರೆ ಸರ್. ಕೆಲವು ಮಕ್ಕಳಿಗೆ ಏನಾಗುತ್ತೆ, ತಂದೆ ತಾಯಿಗಳು ಕೂಲಿ ಹೋಗ್ತಾ ಇರ್ತಾರೆ, ಆ ಮಕ್ಕಳಿಗೆ ಯಾವುದೇ ರೀತಿಯ ಸಿದ್ಧತೆ ಇರಲ್ಲ. ಅಂಥ ಮಕ್ಕಳಿಗೆ ನಾವು ಶಾಲೆಯಲ್ಲಿ ಕುಂಡ್ರಿಸಿ ಓದಿಸ್ತಾ ಇದ್ರೂ ಸಹ ಮಗುಗೆ ಏನಾಗುತ್ತೆ ಅಂದರೆ ತಂದೆ ತಾಯಿ ಜೊತೆನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ನಾವು ಕರ್ಕೊಂಬಂದು ಕರ್ಕೊಂಬಂದು ಅವಕ್ಕೆ ನಾವು ಓದಿಸಿರೂ ಅಂಥ ಮಗು ಎಲ್ಲ ಪ್ರಶ್ನೆನೂ ಅಟೆಂಡ್ ಮಾಡೋಕ್ಕಾಗಿರಲ್ಲ ಅಂತ ಅನಿಸುತ್ತೆ. ಇಲಾಖೆ ಅದಕ್ಕೂ ಸಹ ಮಂಡಳಿಯವರು ಒಂದು 3 ಪರೀಕ್ಷೆಗಳನ್ನು ಮಾಡ್ತಾಯಿದ್ದಾರೆ. ಮೊದಲನೇ ಪರೀಕ್ಷೆ, ಎರಡನೇ ಪರೀಕ್ಷೆ, ಮೂರನೇ ಪರೀಕ್ಷೆ ಅಂತ ಕಾಲಾವಕಾಶ ಕೊಟ್ಟು, ಮತ್ತು ಆ 3 ಪರೀಕ್ಷೆಯಲ್ಲೂ ಮಗು ಪಾಸಾದರೆ ಅದು ವರ್ಷ ವೇಸ್ಟ್ ಆಗ್ದಂಗೆ ಅದು ಕಾಲೇಜ್ಗೆ ಮುಂದಿನ ಪ್ರವೇಶವನ್ನು ಪಡೆಯೋಕ್ಕೆ ಅನುಕೂಲ ಆಗುತ್ತೆ ಸರ್. ಅವಾಗ
ಈ ಮೂರು ಪರೀಕ್ಷೆ ಎಷ್ಟು ಅಂತರದಲ್ಲಿರುತ್ತೆ?
ಸರ್, ಅಂತರ ಅಂತ ಅಂದರೆ ಅದು ಓದೋಕ್ಕೆ ಟೈಮ್ ಇರುತ್ತೆ ಸರ್.
ಓದೋದಕ್ಕೆ ಟೈಮ್ ಸಿಗುತ್ತಾ?
ಈಗ ಎಕ್ಸಾಮು ರಿಸಲ್ಟ್ ಬರ್ತದಂಗೆ ರಿಸಲ್ಟ್ ಜೊತೆಲೇ ಎಕ್ಸಾಮ್ ಕಟ್ಸೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಎಕ್ಸಾಮ್ ಕಟ್ಟೋಕ್ಕೆ ಒಂದು 10 ದಿನ ಟೈಮ್ ಕೊಡ್ತು ಅಂತ ಅಂದರೆ ನಾವೆಲ್ಲ ಮಾಡ್ದಂಗೆ ಅವ್ರ ಮಕ್ಕಳಿಗೆ ಓದೋಕ್ಕೆ ಅವಕಾಶ ಆಗುತ್ತೆ ಸರ್.
ನೀವು ಶಾಲೆಗಳಲ್ಲೂ ಅದು ಕೋಚಿಂಗ್ ಏನಕ್ಕೆ ಮಕ್ಳಿಗೆ ರಿವಿಷನ್ ಮಾಡ್ತೀರಾ?
ಸರ್, ಅದಕ್ಕೆ ನಾವು ಅದೇ ಈಗ ಏನಾದರೂ ಜಾಸ್ತಿ ಮಕ್ಕಳು ಏನಾರ ಆ ಥರ ಆದರೆ ಅಂಥ ಕಡೆಯನ್ನು ನಾವು ಅಷ್ಟೊತ್ತಿಗೆಲ್ಲ ಮೇಗೆಲ್ಲೇ ನಮ್ಮ ಎಕ್ಸಾಮ್ಗಳು ಅಲ್ಲ, ಇದು ಸ್ಕೂಲ್ ಸ್ಟಾರ್ಟ್ ಆಗಿರುತ್ತೆ. ಮಗು ಇಷ್ಟಪಟ್ಟು ಬಂದರೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್.
ಹ್ಞೂ,
ಏನಾದ್ರೂ ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟು ಓದಿರೋ ಅಂಥ ಮಕ್ಕಳಿಗೆ ಇದು ಎಕ್ಸಾಮ್ ಕಟ್ಟಿದ ಮೇಲೆ ನಮ್ಮ ಮುಖ್ಯ ಶಿಕ್ಷಕರಿಗೆ ಸಭೆ ಮಾಡಿ ಅಂಥ ಮಕ್ಕಳು ಬಂದರೆ ಸಬ್ಜೆಕ್ಟ್ ವೈಸು ಕೋಚಿಂಗ್ ಮಾಡಿರಿ ಅಂತ ಕನಿಷ್ಠ ಅದು ಪಾಸಾದರೂ ಆಗಿ ಮುಂದೆ ಎಲ್ಲಾದರೂ ಸೇರೋಕ್ಕೆ ಅನುಕೂಲ ಆಗೋ ರೀತಿನ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ sir.
ಅದೇ ಅದೇ ಹಾಂ madam. Okay madam, thank you.
Okay sir.
Saptaswara news, Pavagada.